ನಮಸ್ಕಾರ. ಜೂನ್ 6ನೇ ತಾರೀಕು ಶನಿ ಜಯಂತಿ ಇದೆ. ಶನಿ ಅಂದಿದ ತಕ್ಷಣವೇ ನಮಗೆಲ್ಲರಿಗೂ ಏನೋ ಒಂದು ರೀತಿಯಾದಂಥ ಒಂದು ಭಯ. ಶನಿ ಮಹಾರಾಜನು ತುಂಬ ಸ್ಲೋ ಮೂವಿಂಗ್ ಪ್ಲಾನೆಟ್. ಶನಿ ಮಹಾರಾಜ ಡಿಸೈಡ್ ಮಾಡ್ತಾನೆ ನಾವು ಯಾವ ಥರ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ಫಾಲೋ ಮಾಡಬೇಕು ಅಂತ. ಅವನು ನ್ಯಾಯಬದ್ಧವಾಗಿ ಇರುವಂಥ ದೇವರಂತ ಕರಿತೀವಿ ನಾವು, the god of justice ಅಂತ ಕರಿತೀವಿ. ನಾವು ಏನು ಕರ್ಮನ ಮಾಡಿದ್ದೀವಿ ಅದನ್ನು ಅನುಭವಿಸ್ಬೇಕು ಅಂತ ಇರುತ್ತೆ. ನಮ್ಮ ಜಾತಕದಲ್ಲಿ ಯಾವ ಒಂದು ಟ್ರಾನ್ಸಿಟ್ ನಡೀತಾ ಇದೆ, ಯಾವ ಒಂದು ಪ್ಲೇಸ್ಮೆಂಟಲ್ಲಿ ಶನಿ ಇದ್ದಾನೆ, ಬ್ಯಾಡ್ ಪ್ಲೇಸ್ಮೆಂಟಲ್ಲಿದ್ದರೆ ಆ ನೆಗೆಟಿವಿಟಿನ ಹೋಗಲಾಡ್ಸೋದಕ್ಕೆ ಕೆಲವೊಂದು ಮಂತ್ರ, ದಾನ ಅದನ್ನು ಮಾಡೋದ್ರಿಂದ ನಮಗೆ ನೆಗೆಟಿವಿಟಿನ ನಾವು ಒಂದು 30 to 40%ನ ನಮ್ಮ ಒಂದು ಜೀವನದಲ್ಲಿ ಕಮ್ಮಿ ಮಾಡ್ಕೋಬೋದು. ಆದರೆ ಯಾವುದನ್ನು ನಾವು ಆ ಕರ್ಮನ ಹೋಗಲಾಡ್ಸೋದಕ್ಕೆ ಆಗೋದಿಲ್ಲ. ಆ ಒಂದು ಪರ್ಟಿಕ್ಯುಲರ್ ದಿನ ಜೂನ್ 6 ನಾವು ಮಲ್ಟಿಪಲ್ ಆಫ್ 9 ಅನ್ನೋ ಒಂದು ಇದರಲ್ಲಿ ಮಂತ್ರ ಜಪ ಮಾಡ್ಬೋದು. 9, 10, 27, 36, 108 ಟೈಮ್ಸ್. ನಿಮಗೆ ಯಾವ ಒಂದು ರೀತಿ ಅನುಕೂಲ ಆಗುತ್ತೋ ಆ ಒಂದು. ಜೂನ್ 6ನೇ ತಾರೀಕು ಸಂಜೆ 6:09ಕ್ಕೆ ನ್ಯೂ ಮೂನ್ ಬಿಗಿನಿಂಗ್ ಆಗುತ್ತೆ. ಅದರ 3 ಗಂಟೆ ಹಿಂದೆ, ಅದರ 3 ಗಂಟೆ ಮುಂದೆ, ಅಂದರೆ 3 ಗಂಟೆ ಹಿಂದೆ ಅಂದರೆ 3:09ರಿಂದ 3 ಗಂಟೆ ಮುಂದೆ ಅಂದರೆ 9:09ರವರೆಗೂ ನಾವು ಈ ಮಂತ್ರ ಜಪನ ಮಾಡ್ಬೋದು. ಯಾವುದು ಮಂತ್ರ ಜಪ? ಬ್ರಹ್ಮಾಂಡ ಪುರಾಣ ಮಂತ್ರ. ಅದರಲ್ಲಿ ಏನು ಹೇಳಿದೆ ಬ್ರಹ್ಮಾಂಡ ಪುರಾಣದಲ್ಲಿ? ನೀಲಾಂಜನ ಸಮಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಂ ಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಈ ಮಂತ್ರನ ನಾವು 108 ಸಲ ಹೇಳಬೇಕಾಗತ್ತೆ. ವೇದವ್ಯಾಸರು ಏನು ಹೇಳಿದ್ದಾರೆ ಅಂದರೆ, ನ್ಯೂ ಮೂನ್ ರಾತ್ರಿ ನಾವು 108 ಸಲ, ನಿಮಗೆ ಆ ಮಂತ್ರನ ಜಪಿಸೋದಕ್ಕೆ ಆಗಲಿಲ್ಲ ಅಂತ ಪಕ್ಷದಲ್ಲಿ ಈ ಮಂತ್ರ ಯಾವುದದು? ಶನಿ ಮಂತ್ರ. ಅದು ಓಂ ಶನಿ ಶನಿಶ್ಚರಾಯ ನಮಃ ಅನ್ನೋ ಒಂದು ಮಂತ್ರನ 108 ಬಾರಿ ನಾವು ಪಠನೆ ಮಾಡ್ಬೋದು. ಇನ್ನೂ ಒಂದು ಪರಿಹಾರ ಏನಪ್ಪ ಅಂದರೆ, ಶನಿಯ ಒಂದು ನೆಗೆಟಿವ್ ಎಫೆಕ್ಟ್ನ ಹೋಗಲಾಡ್ಸೋದಕ್ಕೆ ನಾವು ಕೆಲವೊಂದು ದಾನ ಮಾಡ್ಬೋದು, ಇಲ್ಲ ಚಾರಿಟಿ ಮಾಡ್ಬೋದು. ಯಾವುದು ಅದು? ಅದು ನಮ್ಮ ಒಂದು ಒಳ್ಳೆ ಗುಡ್ ಬೆನಿಫಿಷಿಯಲಿಗೋಸ್ಕರ, ನಮ್ಮ ಒಂದು ನೆಗೆಟಿವಿಟಿ ಅಂದರೆ ಬ್ಯಾಡ್ ಟೈಮ್ ಅನ್ನೋದನ್ನು ಆ ಒಂದು ಸಮಯದಲ್ಲಿ ಹೋಗಲಾಡ್ಸೋದಕ್ಕೋಸ್ಕರ ನಾವು ಬ್ಲ್ಯಾಂಕೆಟ್ನ ದಾನ ಮಾಡ್ಬೋದು, ಅಂಬ್ರಲ ಛತ್ರಿನ ದಾನ ಮಾಡ್ಬೋದು, ಕೋಕೋನಟ್ನ ದಾನ ಮಾಡ್ಬೋದು, ಉರುದ್ ದಾಲ್ನ ನೀಡ್ಬೋದು, ತಿಲ್ ಅಂದರೆ ಎಳ್ಳನ್ನ ದಾನ ಮಾಡ್ಬೋದು, ಎನಿ ಬ್ಲ್ಯಾಕ್ ಕ್ಲಾತ್ಸ್ನ ದಾನ ಮಾಡ್ಬೋದು. ಚಪ್ಪಲ್ನ ಕೂಡ ನಾವು ಯಾರಿಗಾನಾದರೂ ತುಂಬ ಮುಖ್ಯವಾಗಿ ಬೇಕಾಗಿರುವಂಥ ಎಷ್ಟೊಂದು ನೀಡಿ ಪೀಪಲ್ಸ್ಗಳಿರ್ತಾರೆ, ಅವರಿಗೆ ನಾವು ದಾನ ಮಾಡ್ಬೋದು. ಇದರಿಂದ ನಮಗೆ ಎಷ್ಟೋ ಒಂದು ನೆಗೆಟಿವ್ ಎಫೆಕ್ಟ್ಸ್ ಆಫ್ ಶನಿ ಏನಿದೆ, ಅವತ್ತು ಶನಿ ಜಯಂತಿ ದಿನ ಮಾಡೋದ್ರಿಂದ ಕೆಲವೊಂದು 30 to 40% ನಮ್ಮ ಜೀವನದಲ್ಲಿ ಅದನ್ನು ನಾವು ಕಮ್ಮಿ ಮಾಡ್ಕೋಬೋದು. ಇನ್ನೂ ಒಂದು ಮುಖ್ಯವಾದ ರೆಮಿಡಿ ಏನಪ್ಪ ಅಂತಂದರೆ, ನೀವು ಶನಿ ದೇವಾಲಯಕ್ಕೆ ಹೋಗಿ ಶನಿ ದೇವರಿಗೆ ಎಳ್ಳೆಣ್ಣೆಯನ್ನು ಸಮರ್ಪಣೆ ಮಾಡ್ಬೋದು. ಈ ಒಂದು ಎಲ್ಲ ರೆಮಿಡಿಗಳಲ್ಲಿ ಕೆಲವೊಂದು ರೆಮಿಡಿಗಳನ್ನ ನೀವು ಆ ಒಂದು ದಿನ ಶನಿ ಜಯಂತಿಯ ದಿನ ಮಾಡಿದ್ದಲ್ಲಿ ನಿಮಗೆ ಎಷ್ಟೋ ಕೆಲವೊಂದು ಉಪಯೋಗಗಳು ಆಗುತ್ತದೆ. ಪ್ರಣಾಮ್. Thank you.